ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹಲಸಿನ ಹಣ್ಣಿನ ಕಡುಬು. ಹಲಸಿನ ಹಣ್ಣಿನ ಕಡುಬು ಮಾಡೋದಕ್ಕೆ ಮೊದಲಿಗೆ ನಾನು ಅಕ್ಕಿ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ಕಡುಬು ಮಾಡೋದಕ್ಕೆ ನಾನು ರಾತ್ರಿ ನೆನೆಸಿಟ್ಟಿದ್ದೀನಿ. ಅಕ್ಕಿನ ಒಂದು ಮೂರು ನಾಲ್ಕು ಸಲ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೆನೆಸಾದಮೇಲೆ ಬೆಳಗ್ಗೆ ಒಂದು ಸಲ ಚೆನ್ನಾಗಿ ತೊಳ್ಕೊಬೇಕು, ತೊಳಿಬೇಕು ಅಕ್ಕಿನ. ಇದು ಇಡ್ಲಿ ದೋಸೆ ಮಾಡ್ತೀವಲ್ಲ, ಆ ಅಕ್ಕಿ ನಾನು ತೊಗೊಂಡಿದ್ದೀನಿ. ಅಥವಾ ಸೊಸೈಟಿ ಅಕ್ಕಿಯಲ್ಲೂ ಕೂಡ ಮಾಡ್ಬೋದು. ಇದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕಿ ರವೆ ರವೆ ಥರ ರುಬ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಒಂದು ಎರಡು ಚಿಟಿಕೆ ಉಪ್ಪು ಸಾಕು. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ನೀರು ಹಾಕಿಲ್ಲ ನಾನು, ನೀರು ಹಾಕದೇ ರುಬ್ಕೋಬೇಕು. ಈಗ ರುಬ್ಬಿರೋ ಅಂಥದ್ದನ್ನು ಒಂದು ಬಟ್ ಒಂದು ದೊಡ್ಡ ಬೌಲಿಗೆ ನಾನು ಹಾಕ್ಕೊಂಡಿದ್ದೀನಿ. ನೋಡಿ, ಹಲಸಿನ ಹಣ್ಣು ಹಲಸಿನ ಹಣ್ಣು ಬೀಜ ಎಲ್ಲ ತೆಗ್ದಿದ್ದೀನಿ. ಇದ್ರ ಜೊತೆಗೆ ತೆಂಗಿನಕಾಯಿ ಹಾಕಬೇಕು. ಆಮೇಲೆ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಇಲ್ಲಾಂದರೆ ಏಲಕ್ಕಿ ಹಂಗೆ ಹಿಡಿದು ಹಾಕ್ಬೋದು. ಮತ್ತು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿಗೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಬೆಲ್ಲ ಹಾಕಬೇಕು. ಈಗ ಇದಿಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ಆಗಿದೆ. ನೀರು ಹಾಕದೇ ರುಬ್ಕೋಬೇಕು. ನೋಡಿ, ಈ ರೀತಿ ಆಗಿದೆ. ನೀರು ಹಾಕ್ದೇ ಈ ಹದದಲ್ಲಿ ಇದೆ. ಈಗ ಇದನ್ನು ನಾನು ಅಕ್ಕಿ ರುಬ್ಬಿಟ್ಟಿದ್ನಲ್ಲ, ಅದ್ರ ಜೊತೆಯಲ್ಲಿ ಮಿಕ್ಸ್ ಮಾಡ್ತೀನಿ. ಅಕ್ಕಿನ ಸ್ವಲ್ಪ ರವೆ ರವೆ ಥರ ರುಬ್ಕೋಬೇಕು. ಇಲ್ಲ ನೈಸಾಗಿ ರುಬ್ಕೊಂಡ್ರೂ ಏನೂ ತೊಂದರೆ ಇಲ್ಲ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ಈ ಟೈಮಲ್ಲಿ ಸ್ವಲ್ಪ ರುಚಿ ನೋಡಿ. ಸಿಹಿ ಕಮ್ಮಿ ಆಯಿತು ಅಂದರೆ ಬೇಕಾದ್ರೆ ಬೆಲ್ಲ ಪುಡಿ ಮಾಡಿ ಹಾಕ್ಬೋದು. ಈಗ ಬಾಳೆ ಎಲೆನ ನಾನು ತೊಗೊಂಡಿದ್ದೀನಿ. ಬಾಳೆ ಎಲೆಯಲ್ಲಿ ಈ ರೀತಿ ಹಾಕಿಬಿಟ್ಟು ಮಡಚಬೇಕು. ನನಗೆ ಬಾಳೆ ಎಲೆ ಎಳೇದು ಸಿಕ್ಕಿದೆ, ಚೆನ್ನಾಗಾಗುತ್ತೆ. ಎಳೆದು ಸಿಕ್ಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಸ್ವಲ್ಪ ಬಲ್ತಿರೋಂಥ ಎಲೆ ಸಿಕ್ಕಿದ್ರೆ ಸ್ವಲ್ಪ ಸ್ಟವ್ ಮೇಲೆ ಬಿಸಿ ಮಾಡಿ, ಸ್ವಲ್ಪ ಬಿಸಿ ಮಾಡಿದ್ರೆ ಎಲೆ ಮೆತ್ತಗಾಗುತ್ತೆ. ಈ ರೀತಿ ಫೋಲ್ಡ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಇಲ್ಲ ಎಳೆದು ಈ ಥರದ್ದು ಎಳೆದು ಸಿಕ್ಕಿದ್ರೆ ಬಿಸಿ ಏನು ಮಾಡೋದು ಬೇಡ, ಒಟ್ಟು ಎಲೆ ಈ ರೀತಿ ಫೋಲ್ಡ್ ಮಾಡೋದಕ್ಕೆ ಬರಬೇಕು. ಬಲ್ತಿರೋಂಥ ಎಲೆ ಹಾಗೆ ನೀವು ಫೋಲ್ಡ್ ಮಾಡೋಕ್ಕೋದ್ರೆ ಮುರಿದೋಗುತ್ತೆ, ಎಲೆ ಹರಿದೋಗುತ್ತೆ.
ಸ್ವಲ್ಪ ಸ್ಟವಲ್ಲಿ ಎಲೆನ ಬಿಸಿ ಮಾಡಿದ್ರೆ ಸಾಫ್ಟಾಗಿ ಈ ರೀತಿ ಫೋಲ್ಡ್ ಮಾಡೋದಕ್ಕೆ ಬರುತ್ತೆ. ನೋಡಿ, ಇದೇ ಥರ ಅಷ್ಟನ್ನು ಎಲೆಯಲ್ಲಿ ಹಾಕಿ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಆವಿಯಲ್ಲಿ ಬೇಯಿಸಬೇಕು. ಹದಿನೈದರಿಂದ ಇಪ್ಪತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸಬೇಕು. ಈಗ ನೋಡಿ ಆಗಿದೆ, ಬಿಸಿ ಇದೆ, ಕೈ ಸುಡ್ತಾ ಇದೆ. ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ಬೇಯಿಸಿ ಆದಮೇಲೆ ರೆಡಿ ಇದೆ ಹಲಸಿನ ಹಣ್ಣಿನ ಕಡುಬು. ತುಂಬ ಚೆನ್ನಾಗಾಗುತ್ತೆ ಇದು. ಸ್ವಲ್ಪ ಬಿಸಿ ಬಿಸಿಯಾಗಿರೋ ಹಾಗೇ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಬೆಂದಮೇಲೆ ಈ ರೀತಿಯಾಗಿರುತ್ತೆ. ಹೇಗೆ ಫಸ್ಟ್ ಹಿಟ್ಟು ಹೇಗೆ ತೆಳು ಇತ್ತಲ್ಲ, ಬೆಂದಮೇಲೆ ಈ ರೀತಿ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.